ಕಾಡಿನ ಕತೆಗಳಲ್ಲಿ ಕೇಳಿಬರುವ ಒಂದು ಹೆಸರು. ಕೇಳಿದ್ರೇನೆ ಭಯ ಹುಟ್ಟಿಸುತ್ತೆ. ಆದರೆ ನಿಜ ಜೀವನದಲ್ಲಿ ನೋಡಿದ್ರೆ ಅಷ್ಟೇ ಆಶ್ಚರ್ಯನೂ ಆಗುತ್ತೆ. ಆ ಜೀವಿ ಯಾವುದು ಗೊತ್ತಾ? ಅದೇ Wolverine. ಬನ್ನಿ, ಇವತ್ತು ಅದರ ಬಗ್ಗೆನೇ ಮಾತಾಡೋಣ. ಅದರ ಜಗತ್ತನ್ನೊಮ್ಮೆ ಸುತ್ತಿ ಬರೋಣ. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಕಡೆ ಸುಮಾರು ಆರ್ನೂರು ಪೌಂಡ್ ತೂಕದ ದೈತ್ಯ ಗ್ರಿಜ್ಲಿ ಕರಡಿ, ಅಂದ್ರೆ ನೋಡೋಕೆ ಒಂದು ಬೆಟ್ಟದ ತರಾನೇ ಇರುತ್ತೆ. ಇನ್ನೊಂದು ಕಡೆ ಕೇವಲ ಮೂವತ್ತೈದು ಪೌಂಡ್ ಅಷ್ಟೇ, ಪುಟ್ಟದಾಗಿ ಕಾಣೋ ಒಂದು Wolverine. ಇದು ಕಾಲ್ಪನಿಕ ಕಥೆಯಲ್ಲ, ನಿಜವಾಗ್ಲೂ ನಡೆದ ಘಟನೆ. ಹಾಗಿದ್ರೆ ಇವೆರಡರ ಮಧ್ಯೆ ಜಗಳ ಆದ್ರೆ ಏನಾಗಬಹುದು? ಯಾರು ಹಿಂದೆ ಸರಿತಾರೆ? ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಳ್ಳೋದು ದೊಡ್ಡ ಪ್ರಾಣಿಯೇ ಗೆಲ್ಲುತ್ತೆ ಅಂತ ಅಲ್ವಾ? ಆದ್ರೆ ಇಲ್ಲಿ ಉತ್ತರ ನಮ್ಮೆಲ್ಲರ ಊಹೆಯನ್ನೇ ತಲೆಕೆಳಗು ಮಾಡುತ್ತೆ. ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ನಿಜ. ಆ ಆರ್ನೂರು ಪೌಂಡಿನ ಗ್ರಿಜ್ಲಿ ಕರಡಿ ಅದೇ ಹೆದರಿ ಓಡಿ ಹೋಯ್ತು. ಯೋಚನೆ ಮಾಡಿ, ಪುಟ್ಟ Wolverine ಮುಂದೆ ದೈತ್ಯ ಕರಡಿ ಸೋಲೊಪ್ಕೊಂಡಿತ್ತು. ಇದು Wolverine ಅಂದ್ರೆ ಏನು ಅನ್ನೋದಕ್ಕೆ ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ಹಾಗಾದ್ರೆ ಇಷ್ಟು ಚಿಕ್ಕ ಪ್ರಾಣಿಗೆ ಇಷ್ಟೊಂದು ಧೈರ್ಯ, ಇಷ್ಟೊಂದು ತಾಕತ್ತು ಎಲ್ಲಿಂದ ಬರುತ್ತೆ? ಪೌಂಡ್ ಫಾರ್ ಪೌಂಡ್, ಅಂದ್ರೆ ತೂಕಕ್ಕೆ ತೂಕ ಹೋಲಿಸಿದರೆ ಪ್ರಾಣಿ ಜಗತ್ತಿನ ಅಸಲೇ ಚಾಂಪಿಯನ್ ಇದು. ಬನ್ನಿ, ಇದರ ಹಿಂದಿರೋ ಸೀಕ್ರೆಟ್ ಏನು ಅಂತ ನೋಡೋಣ. ಮೊದಲಿಗೆ ಒಂದು ವಿಷಯ ಕ್ಲಿಯರ್ ಮಾಡ್ಕೊಳ್ಳೋಣ. Wolverine ಹೆಸರಲ್ಲಿ ವುಲ್ಫ್ ಥರ ಸೌಂಡ್ ಇದ್ರೂ ಇದಕ್ಕೂ ತೋಳ್ಗೂ ಏನೂ ಸಂಬಂಧ ಇಲ್ಲ. ಅಷ್ಟೇ ಅಲ್ಲ, ನೋಡಕ್ಕೆ ಕರಡಿ ಥರ ಇದ್ರೂ ಇದು ಕರಡಿಯೂ ಅಲ್ಲ. ಹಾಗಿದ್ರೆ ಇದು ಯಾವುದು? ನಿಜ ಹೇಳ್ಬೇಕಂದ್ರೆ Wolverine ಒಂದ್ ರೀತಿಯ ಮುಂಗುಸಿ. ಹೌದು, ವೀಸಲ್ ಫ್ಯಾಮಿಲಿ ಅಂಟಾರಲ್ಲ, ಆ ಕುಟುಂಬದ ಅತೀ ದೊಡ್ಡ ಸದಸ್ಯ ಇದು. ತೋಳುಗಳ ಥರ ಗುಂಪಲ್ ಬೇಟೆಯಾಡಲ್ಲ, ಬದಲಿಗೆ ಒಂಟಿ ಸಲಗದಂತೆ ತನ್ನ ಸಾಮ್ರಾಜ್ಯವನ್ನ ತಾನೇ ಆಳತ್ತೆ. ಅದರ ಸೈಂಟಿಫಿಕ್ ಹೆಸರೇ ತುಂಬಾ ತಮಾಷೆಯಾಗಿದೆ, ಗುಲೋ ಗುಲೋ. ಲ್ಯಾಟಿನ್ ಭಾಷೆಯಲ್ಲಿ ಇದರ ಅರ್ಥ ಹೊಟ್ಟೆಬಾಕ ಹೊಟ್ಟೆಬಾಕ ಅಂತ. ಎರಡು ಸಾರಿ ಹೇಳಿದ್ದಾರೆ ಅಂದ್ರೆ ಯೋಚನೆ ಮಾಡಿ, ಈ ಹೆಸರು ಸುಮ್ಮನೆ ಕೊಟ್ಟಿದ್ದಲ್ಲ, ಅದರ ಲೈಫ್ ಸ್ಟೈಲ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಸರಿ, ಅದಕ್ಕೆ ಯಾಕಿಷ್ಟೊಂದು ಕೋಪ, ಯಾಕಿಷ್ಟು ಉಗ್ರ ಸ್ವಭಾವ? ಇದು ಕೇವಲ ಅದರ ಗುಣ ಅಲ್ಲ, ಅದರ ಬದುಕಿನ ಒಂದು ಅನಿವಾರ್ಯ ತಂತ್ರ. ಅದರ ಹಿಂದಿರೋ ಕ್ರೂರ ತರ್ಕವನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಇದರ ಮೆಟಬಾಲಿಸಂ, ಅಂದ್ರೆ ದೇಹದ ಎನರ್ಜಿ ಖರ್ಚಾಗೋ ಸ್ಪೀಡ್ ತುಂಬಾನೇ ಹೈ. ಅಂದ್ರೆ ಇದರ ದೇಹ ಒಂದು ಹೈ ಪರ್ಫಾರ್ಮೆನ್ಸ್ ಇಂಜಿನ್ ಥರ ಸದಾ ಫ್ಯೂಯಲ್ ಕೇಳ್ತಾನೇ ಇರುತ್ತೆ. ಆದ್ರೆ ಇದು ಬದುಕೋದೆಲ್ಲಿ? ಹಿಮಗಡ್ಡೆಯಂತಹ ಪ್ರದೇಶಗಳಲ್ಲಿ. ಅಲ್ಲಿ ಆಹಾರ ಸಿಗೋದೇ ಅಪರೂಪ. ಅಷ್ಟು ದೊಡ್ಡ ಜಾಗದಲ್ಲಿ ಒಂದೇ ಓಡಾಡುತ್ತೆ. ಹಾಗಾಗಿ ಸಿಕ್ಕ ಆಹಾರವನ್ನ ರಕ್ಷಿಸ್ಕೊಳ್ಳೋದು ಅದಕ್ಕೆ ಜೀವನ ಮರಣದ ಪ್ರಶ್ನೆ. ಹೀಗಿರ್ಬೇಕಾದ್ರೆ ಸಿಕ್ಕ ಆಹಾರವನ್ನ ಬಿಟ್ಕೊಡೋದು ಅಂದ್ರೆ ಹಸಿವಿನಿಂದ ಸಾಯೋದಕ್ಕೆ ಸಮ. ಅದಕ್ಕೇನೆ ಕರಡಿಯೇ ಇರ್ಲಿ, ತೋಳುಗಳ ಹಿಂಡೇ ಇರ್ಲಿ, ಫೈಟ್ ಮಾಡೋದು ಒಂದೇ ದಾರಿ. ಅದರ ಆಕ್ರಮಣಕಾರಿ ಗುಣ, ಅದರ ಧೈರ್ಯ, ಇದೆಲ್ಲ ಅದರ ಸರ್ವೈವಲ್ ಸ್ಟ್ರಾಟಜಿ.
ಹಾಗಿದ್ರೆ ಈ ಹೋರಾಟಕ್ಕೆ ಬೇಕಾದ ಆಯುಧಗಳು ಇದರ ಹತ್ರ ಇದೆಯಾ? ಖಂಡಿತ ಇದೆ. ಅದರ ದೇಹವೇ ಒಂದ್ರೀತಿ ಸರ್ವೈವಲ್ ಟೂಲ್ ಕಿಟ್. ಬನ್ನಿ, ಆ ಸ್ಪೆಷಲ್ ವೆಪನ್ಸ್ ಬಗ್ಗೆ ನೋಡೋಣ. ಮೊದಲಿಗೆ ಮೂಳೆಗಳನ್ನೇ ಪುಡಿ ಮಾಡೋ ದವಡೆ, ಆಮೇಲೆ ಬೇರೆ ಬೇರೆ ಕೆಲಸಕ್ಕೆ ಬರೋ ಉಗುರುಗಳು, ನೀರು ಮತ್ತು ಚಳಿಯನ್ನ ತಡೆಯೋ ತುಪ್ಪಳ, ಹಿಮದ ಮೇಲೆ ನಡೆಯೋಕೆ ಸಹಾಯ ಮಾಡೋ ದೊಡ್ಡ ಪಾದಗಳು ಮತ್ತು ತುಂಬಾನೇ ಶಾರ್ಪ್ ಆಗಿರೋ ಮೂಗಿನ ಶಕ್ತಿ. ಪ್ರತಿಯೊಂದು ಅಂಗವೂ ಒಂದು ಸೂಪರ್ ಪವರ್ ಇದ್ದಾಗೆ. ಇದರ ದವಡೆ ಬಗ್ಗೆ ಹೇಳೇಬೇಕು. ಅದರ ಹಿಂದಿನ ಹಲ್ಲುಗಳು, ಅಂದ್ರೆ ಮೋಲಾರ್ಸ್, ತೊಂಬತ್ತು ಡಿಗ್ರಿ ಆಂಗಲ್ನಲ್ಲಿದೆ. ಇದು ಯಾಕಿಷ್ಟು ಸ್ಪೆಷಲ್ ಅಂದ್ರೆ, ಬೇರೆ ಪ್ರಾಣಿಗಳು ತಿಂದುಬಿಟ್ಟ ಗಟ್ಟಿಯಾಗಿ ಹೆಪ್ಪುಗಟ್ಟಿದ ಮಾಂಸವನ್ನ ಕತ್ತರಿಸೋಕೆ ಅಷ್ಟೇ ಅಲ್ಲ, ಮೂಳೆಗಳನ್ನ ಒಡೆದು ಅದರೊಳಗಿನ ಪೌಷ್ಟಿಕ ಮಜ್ಜೆಯನ್ನ ತಿನ್ನೋಕೆ ಸಹಾಯ ಮಾಡುತ್ತೆ. ಬೇರೆಯವರಿಗೆ ಸಿಗದ ಆಹಾರವನ್ನ ಇದು ತಿನ್ನುತ್ತೆ. ಇನ್ನು ಇದರ ತುಪ್ಪ, ಅದೊಂದು ರೀತಿ ನ್ಯಾಚುರಲ್ ವಾಟರ್ಪ್ರೂಫ್ ಜಾಕೆಟ್. ದಪ್ಪ, ಎಣ್ಣೆ ಎಣ್ಣೆ ಆಗಿರೋದ್ರಿಂದ ನೀರಾಗ್ಲಿ ಹಿಮವಾಗ್ಲಿ ಅದಕ್ಕೆ ಅಂಟಿಕೊಳ್ಳಲ್ಲ. ಇದರಿಂದ ದೇಹದ ಉಷ್ಣತೆ ಹೊರಗೆ ಹೋಗಲ್ಲ, ಚಳಿಯಿಂದಾಗಿ ಪ್ರಾಣ ಹೋಗೋ ಅಪಾಯ ತಪ್ಪುತ್ತೆ. ಇದರ ಪಾದಗಳು ದೊಡ್ಡದಾಗಿ ಚಪ್ಪಟೆ ಆಗಿರುತ್ತೆ. ಇದು ಹಿಮದ ಮೇಲೆ ನಡೆಯುವಾಗ ಸ್ನೋ ಶೂಗಳ ಥರ ಕೆಲಸ ಮಾಡುತ್ತೆ. ಅಂದ್ರೆ ಅದರ ಭಾರ ಇಡೀ ಪಾದದ ಮೇಲೆ ಹಂಚೋಗಿ ಹಿಮದೊಳಗೆ ಮುಳುಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ, ದೊಡ್ಡ ಪ್ರಾಣಿಗಳು ಹಿಮದಲ್ಲಿ ಸಿಕ್ಕಾಕೊಂಡ್ರೆ ಇದು ಮಾತ್ರ ಅದರ ಮೇಲೆ ರಾಜನಂತೆ ಓಡಾಡುತ್ತೆ. ಇಷ್ಟೆಲ್ಲ ಸರ್ವೈವಲ್ ಸ್ಕಿಲ್ಸ್ ಇರೋ ಈ ಜೀವಿ, ಗ್ರಿಜ್ಲಿ ಕರಡಿಯನ್ನೇ ಓಡಿಸೋ ಈ ಫೈಟರ್, ಈಗ ತನ್ನ ಜೀವನದ ಅತ್ಯಂತ ಕಠಿಣ ಹೋರಾಟವನ್ನ ಮಾಡ್ತಿದೆ. ಆದರೆ ಈ ಸಲ ಎದುರಾಳಿ ಕಣ್ಣಿಗೆ ಕಾಣಿಸಲ್ಲ. ಹೌದು, ಅದರ ಅತಿದೊಡ್ಡ ಶತ್ರು ಬೇರೆ ಪ್ರಾಣಿಯಲ್ಲ, ಬದಲಿಗೆ ದಿನದಿಂದ ದಿನಕ್ಕೆ ಬಿಸಿಯಾಗ್ತಿರುವ ನಮ್ಮ ಹವಾಮಾನ. ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಎಂಬತ್ತೈದರ ಹೊತ್ತಿಗೆ ಅಮೆರಿಕಾದಲ್ಲಿ ವುಲ್ವರಿನ್ಗಳು ಬದುಕೋಕೆ ಯೋಗ್ಯವಾದ ಜಾಗ ಈಗಿರೋದಕ್ಕಿಂತ ಅರವತ್ಮೂರು ಪರ್ಸೆಂಟ್ನಷ್ಟು ಕಡಿಮೆ ಆಗುತ್ತಂತೆ. ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಜಾಗ ಕಳೆದೋಗುತ್ತೆ. ಇದು ನಿಜಕ್ಕೂ ಆತಂಕಕಾರಿ ವಿಷಯ. ಯಾಕೀಗಾಗ್ತಿದೆ? ಕಾರಣ ತುಂಬಾ ಸಿಂಪಲ್. ವೊಲ್ವರಿನ್ಗಳು ತಮ್ಮ ಮರಿಗಳನ್ನ ಹೆತ್ತು ಸಾಕೋದಕ್ಕೆ ಆಳವಾದ ಹಿಮದ ಗೂಡುಗಳನ್ನ ಕಟ್ಕೊಳ್ತವೆ. ಮೇ ತಿಂಗಳವರೆಗೂ ಕರಗದಷ್ಟು ಹಿಮ ಇದ್ರೆ ಮಾತ್ರ ಮರಿಗಳು ಸೇಫ್. ಆದರೆ ಗ್ಲೋಬಲ್ ವಾರ್ಮಿಂಗ್ನಿಂದಾಗಿ ಹಿಮ ಬೇಗ ಕರಗಿಹೋಗ್ತಿದೆ. ಇದರಿಂದ ಮರಿಗಳು ಬದುಕುಳಿಯೋದೇ ಕಷ್ಟವಾಗಿದೆ. ಕೊನೆಯದಾಗಿ ಒಂದು ಮಾತನ್ನ ಯೋಚನೆ ಮಾಡಬೇಕು. ವುಲ್ವರಿನನ್ನು ನಾವು ಕಳೆದುಕೊಂಡ್ರೆ ಕೇವಲ ಒಂದು ಪ್ರಾಣಿಯನ್ನ ಕಳೆದುಕೊಂಡ ಹಾಗಲ್ಲ, ಬದಲಿಗೆ ಈ ಪ್ರಕೃತಿಯಲ್ಲಿ ಕಾಡು ಮತ್ತು ವನ್ಯಜೀವಿಗಳು ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಡಲು ಇನ್ನು ಜಾಗವಿದೆ ಅನ್ನೋ ನಂಬಿಕೆಯನ್ನೇ ಕಳೆದುಕೊಂಡ ಹಾಗೆ. ಹಾಗಾಗಿ ವುಲ್ವರಿನ್ನ ಉಳಿವು, ಕಾಡಿನ ಉಳಿವು ನಮ್ಮೆಲ್ಲರ ಭವಿಷ್ಯದ ದಿಕ್ಸೂಚಿಯಾಗಿದೆ.